ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ Rajarajeshwari YouTube ಚಾನಲ್. ಈ ಹಾಡು ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ, ಜಗದಿ ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ವೇದಶಾಸ್ತ್ರ ಮತ್ತೆ ತಮ್ಮ, ವೇದಶಾಸ್ತ್ರ ಮತ್ತೆ ಪುರಾಣಕ್ಕೂ ಹೆಚ್ಚಿನ ಒಲುವಮ್ಮ. ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ, ಹಡೆದ ತಾಯಿಗಿಂತ ಜಗದಿ ಹಿರಿಯ ದೇವರಿಲ್ಲೋ ತಮ್ಮ, ಹಡೆದ ತಾಯಿಗಿಂತ ಜಗದಿ ಹಿರಿಯ ದೇವರಿಲ್ಲ. ಬ್ರಹ್ಮ ವಿಷ್ಣು ಶಿವರು ತಮ್ಮ, ಬ್ರಹ್ಮ ವಿಷ್ಣು ಶಿವರು ತಾಯಿಯ ಪಾದ ಹಿಡಿದರಲ್ಲ. ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ, ಜಗದಿ ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ನಮ್ಮವ್ವ ಹಡೆದವ್ವ ಜಗಜ್ಜನನೀ ನೀನವ್ವ, ಹರಕೆಯ ಹೊತ್ತು ಪೂಜೆಯ ಮಾಡಿ ಮಕ್ಕಳ ಭಾಗ್ಯವ ಬಯಸುವಳು. ಹರಕೆಯ ಹೊತ್ತು ಪೂಜೆಯ ಮಾಡಿ ಮಕ್ಕಳ ಭಾಗ್ಯವ ಬಯಸುವಳು. ಮಂದಿರ ಮಸೀದಿ ಗಿಡ ಮರಗಳನ್ನು, ಮಂದಿರ ಮಸೀದಿ ಗಿಡ ಮರಗಳನ್ನು ಪೂಜಿಸಿ ತಾಯ್ತನ ಬೇಡುವಳು. ಗರ್ಭದಿ ನಿನ್ನನು ಹೊತ್ತಾಗ ಬಲು ಜೋಕೆಯ ಮಾಡಿ ಕಾಯುವಳು. ಗರ್ಭದಿ ನಿನ್ನನು ಹೊತ್ತಾಗ ಬಲು ಜೋಕೆಯ ಮಾಡಿ ಕಾಯುವಳು. ತನ್ನೆದೆಯೊಳಗಿನ ರಕ್ತವ ಬಸಿದು, ತನ್ನೆದೆಯೊಳಗಿನ ರಕ್ತವ ಬಸಿದು ಕಂದಗೆ ಜೀವವ ಕೊಡುತ್ತಾಳೋ. ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ, ಜಗದಿ ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ನೂರು ಕಷ್ಟಗಳ ಸಹಿಸುತ್ತ ನಿನ್ನ ರಕ್ಷಣೆ ಮಾಡಿ ನಲಿವಳು. ನೂರು ಕಷ್ಟಗಳ ಸಹಿಸುತ್ತ ನಿನ್ನ ರಕ್ಷಣೆ ಮಾಡಿ ನಲಿವಳು. ಕಂದನ ಬದುಕಿನ ಭವ್ಯತೆಗಾಗಿ, ಕಂದನ ಬದುಕಿನ ಭವ್ಯತೆಗಾಗಿ ನೋವನ್ನು ನುಂಗಿ ನಗುತ್ತಾಳೋ. ಅವ್ವ ಎನ್ನಲು ಓಡುತ್ತ ಬಂದು ತಣ್ಣೆದೆ ಹಾಲನ್ನು ಕುಡಿಸುವಳು. ಅವ್ವ ಎನ್ನಲು ಓಡುತ್ತ ಬಂದು ತಣ್ಣೆದೆ ಹಾಲನ್ನು ಕುಡಿಸುವಳು. ಕೆನ್ನೆಗೆ ಹೊಡೆದು ಒದ್ದರು ಕಂದ, ಕೆನ್ನೆಗೆ ಹೊಡೆದು ಒದ್ದರು ಕಂದ ಮುದ್ದನು ಮಾಡಿ ರಮಿಸುವಳು. ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ, ಜಗದಿ ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ನಮ್ಮವ್ವ ಹಡೆದವ್ವ ಜಗಜ್ಜನನೀ ನೀನವ್ವ, ಹಗಲಿರುಳಿನಲ್ಲಿ ಜಾಗೃತಳಾಗಿ ಜೋಪಾನವನು ಮಾಡುವಳು. ಹಗಲಿರುಳಿನಲ್ಲಿ ಜಾಗೃತಳಾಗಿ ಜೋಪಾನವನು ಮಾಡುವಳು. ತನ್ನಯ ಹಸಿವನು ತಡೆದು ಕಂದಗೆ, ತನ್ನಯ ಹಸಿವನು ತಡೆದು ಕಂದಗೆ ತುತ್ತನು ಮಾಡಿ ಉಣಿಸುವಳು. ಮಮತೆಯ ಮೂರ್ತಿ ಮಾತೆಯ ಮನಕ್ಕೆ ನೋವನ್ನು ಎಂದಿಗೂ ಕೊಡಬೇಡ.
ಮಮತೆಯ ಮೂರ್ತಿ ಮಾತೆಯ ಮನಕ್ಕೆ ನೋವನ್ನು ಎಂದಿಗೂ ಕೊಡಬ್ಯಾಡ. ತಾಯಿಯ ಕಣ್ಣಲ್ಲಿ ನೀರು ಹರಿದರೆ, ತಾಯಿಯ ಕಣ್ಣಲ್ಲಿ ನೀರು ಹರಿದರೆ ಶಾಪವು ತಪ್ಪದು ಮರಿಬ್ಯಾಡ. ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ, ಜಗದಿ ಹೆತ್ತ ತಾಯಿಗಿಂತ ಹಿರಿಯ ದೇವರಿಲ್ಲೋ ತಮ್ಮ.